Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ವರೆಗೂ ನೀವು ತಲುಪಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಅಂತ ಅನ್ಬಹುದು ಅಥವಾ ಒಂದು ಏನಂತಾರೆ ಚಾರ್ಮ್ ಅಂತ ಹೇಳಬಹುದು, ಅದ್ರ ಬಗ್ಗೆನೇ ಮಾಹಿತಿ ಆಗಿರುತ್ತೆ. ಸೊ ಕೊನೆವರೆಗೂ ಈ ಒಂದು ವಿಡಿಯೋನ ವಾಚ್ ಮಾಡಿ, ಯಾಕಂದರೆ ನಾನು ವಿಡಿಯೋ ಡೀಟೇಲಾಗಿ ಹಾಕಿದ ಮೇಲೂ ನಿಮಗೆ ತುಂಬ ಡೌಟ್ಸ್ ಇರುತ್ತೆ. ಸೊ ನೀವು ಕೊನೆವರೆಗೂ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗತ್ತೆ ಏನು ಅಂತ. ಓಕೆ, ಸೊ ಇವತ್ತಿನ ಈ ಒಂದು ಲಕ್ಕಿ ಚಾರ್ಮ್ ಬಂದ್ಬಿಟ್ಟು ಹುಲು ಅಂತ ಕರಿತೀವಿ. ಹುಲು, ಮತ್ತೆ ಹೇಳ್ತಾ ಇದ್ದೀನಿ, ಸ್ಪೆಲ್ಲಿಂಗ್ ಹೇಳ್ತಾ ಇದ್ದೀನಿ, WULOU. Okay, ಹುಲು ಇದರ ಹೆಸರು. ಸೊ ಇದನ್ನು ಚೈನಾದಲ್ಲಿ ಯೂಸ್ ಮಾಡುವಂಥದ್ದು. ಇದನ್ನು ಲಕ್ಕಿ ಚಾರ್ಮ್ ಆಗಿ ಯೂಸ್ ಮಾಡ್ತಾರೆ. Not only China, world ವೈಡಲ್ಲಿ ಎಲ್ಲ ಕಡೆಯೂ ಯೂಸ್ ಮಾಡ್ತಾರೆ. ಆ್ಯಂಡ್ it's A symbol ಅಷ್ಟೇ, ಇದು ಚೈನಾ ಮೇಡ್ ಅಲ್ಲ, it's A symbol. ಈಗ ನಾವು ಇಂಡಿಯಾದಲ್ಲಿ ಹೆಂಗೆ ಸ್ವಸ್ತಿಕು, ಓಮ್ ಎಲ್ಲ ಯೂಸ್ ಮಾಡ್ತೀವೋ ಆ ರೀತಿ ಅವರು ಈ ಚಾರ್ಮ್ಸ್ನ ಯೂಸ್ ಮಾಡ್ತಾರೆ. ಹಾಗೆ ಜಪಾನೀಸ್ ಅಂದರೆ ಜಪಾನೀಸ್ ಲ್ಯಾಂಗ್ವೇಜಲ್ಲಿ ನಾನು ನಿಮ್ಗೆ ಇದನ್ನು ತೋರಿಸಿದ್ದೆ, ಯಾವುದು ಸಕ್ಸಸ್ ಸಿಂಬಾಲ್ ಎಲ್ಲ ಕೊಟ್ಟಿದ್ನಲ್ಲ, ಸಕ್ಸಸ್ ಕಾಯಿನ್ ಕೊಟ್ಟಿದ್ದೆ, ಆಮೇಲೆ ಯಾವುದದು ಪಿಂಕ್ ಕಾಯಿನ್ ಕೊಟ್ಟಿದ್ದೆ, ಜಿಬು ಕಾಯಿನ್ ಕೊಟ್ಟಿದ್ದೆ. ಈ ಥರದ್ದೆಲ್ಲ ಆ ಸಿಂಬಾಲ್ಸ್ನ ಅವ್ರು ಯೂಸ್ ಮಾಡುವಂಥದ್ದು. So one or the other way ಈ ಲಕ್ಕಿ ಚಾರ್ಮ್ಸ್ ಜೀವನದಲ್ಲಿ ಲಕ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಹೌದು, ಇದು ತುಂಬ ವರ್ಷಗಳಿಂದ ನಡ್ಕೊಂಡ್ಬಂದಿರುವಂಥದ್ದು ಪದ್ಧತಿ. ಓಕೆ, ಸೊ ಈ ಹುಲು ಕಾಯಿನ್ ಹೀಗಿರುತ್ತೆ, ತೋರಿಸ್ತಾ ಇದ್ದೀನಿ. ಓಕೆ, ಸೊ ಈ ರೀತಿಯಾಗಿರುತ್ತೆ. ಆ್ಯಂಡ್ ಇಲ್ಲಿ ಮೂರಲ್ಲ, ಟೋಟಲ್ 5 ಕಾಯಿನ್ಸ್ ಇರುತ್ತೆ ಇದರಲ್ಲಿ. ಓಕೆ, 1 2 3 4 5. ಸೊ ಈ ಕಾಯಿನ್ಸ್ ಏನಂದರೆ ಪಂಚಭೂತಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಪಂಚಭೂತಗಳಿಂದ ಅಂದರೆ ಎಲ್ಲ ಕಡೆಯಿಂದನೂ ನಿಮಗೆ ಮನಿ ಇನ್ಕಮ್ ಬರಬೇಕು ಅನ್ನೋದಕ್ಕೆ ಪಂಚಭೂತಗಳು, ಅದಕ್ಕೆ 5 ಕಾಯಿನ್ಸ್ ಇಟ್ಟಿರುವಂಥದ್ದು. ನೆಕ್ಸ್ಟ್ ಫುಲು ಸಿಂಬಾಲ್ ಹೀಗೆ ಇರುತ್ತೆ. ಓಕೆ, ಸೊ ಇದಕ್ಕೆ ಈ ರೀತಿಯಾಗಿ ಕೀ ಬಂಚನ್ನ ಮಾಡಿದ್ದೀವಿ. ಸೊ ಈ ಕೀ ಬಂಚನ್ನ ಯಾರು ಬೇಕಾದರೂ ಪರ್ಚೇಸ್ ಮಾಡ್ಬೋದು. I will bet you, ಯಾವ ಟ್ಯಾರೋ ರೀಡರ್ಸ್ ಹತ್ರನೂ ಈ ಥರದ ಕೀ ಬಂಚ್ ಇಲ್ಲ. ಆನ್ಲೈನಲ್ಲೂ ನಿಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. I will bet you. And ಇದನ್ನೆಲ್ಲ ನಾನು ಲೈಟ್ ಕೋಡೆಡಿಂದ ಎನರ್ಜೈಸ್ ಮಾಡಿದ್ದೀನಿ. ಮತ್ತೆ ಗಮನ ಇಟ್ಟು ಕೇಳಿ, ನಾನು ಬರೀ ಚಾರ್ಜ್ ಮಾಡಿಲ್ಲ, ಕ್ರಿಸ್ಟಲ್ಸ್ನ ಚಾರ್ಜ್ ಮಾಡ್ತೀವಿ, ಇಂಟೆನ್ಷನ್ ಕ್ರಿಯೇಟ್ ಮಾಡ್ತೀವಿ. ಇದು ಲೈಟ್ ಕೋಡ್ ಮಾಡಿರುವಂಥದ್ದು. ಲೈಟ್ ಕೋಡ್ ಅಂತಂದರೆ ಜಿಬು ಸಿಂಬಾಲ್ಸ್ ಹಾಕಿ ಅಥವಾ ಮನಿ ಸಿಂಬಾಲ್ಸ್ ಹಾಕಿ, ಅಫರ್ಮೇಷನ್ಸ್ ಹಾಕಿ ಇದನ್ನು ಲೈಟ್ ಕೋಡಿಂದ ಮಾಡುವಂಥದ್ದು. ಅರ್ಥ ಆಯ್ತಾ? ಸೊ ಚಾರ್ಜ್ ಮಾಡೋದು ಬೇರೆ, ಲೈಟ್ ಕೋಡಿಂದ ಮಾಡೋದು ಬೇರೆ. ಸೊ ಇದನ್ನು ಲೈಟ್ ಕೋಡ್ ಮಾಡಿದ್ದೀವಿ. ಇಲ್ಲಿ ಬ್ಲೂ ಕಲರ್ ಇದೆ, ಇಲ್ಲಿ ರೆಡ್ ಕಲರ್ ಇದೆ. ಇದು ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಇನ್ ಆ್ಯಂಡ್ ಯಾಂಗ್ ಎನರ್ಜಿನ ಇಂಡಿಕೇಟ್ ಮಾಡುತ್ತೆ. ಬ್ಲ್ಯಾಕ್ ದೃಷ್ಟಿ ಆಗಬಾರ್ದು ಅನ್ನೋದಕ್ಕೆ, ಆ್ಯಂಡ್ ರೆಡ್ ಬಂದು ಅಟ್ರಾಕ್ಷನ್, ಗುಡ್ ಲಕ್ ಅಟ್ರಾಕ್ಷನ್ನಿಗೆ. ಸೊ ಈ ರೀತಿಯ ಈ ಕಾಂಬಿನೇಷನ್ ಈ ಕೀ ಬಂಚ್ ಮಾಡಿರುವಂಥದ್ದು. ಸೊ ಯಾರಿಗೆಲ್ಲ ಈ ಕೀ ಬಂಚ್ ಬೇಕು, ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಇದು ನನ್ನ ವಾಟ್ಸಪ್ ನಂಬರ್. ಓಕೆ, ಆ್ಯಂಡ್ ಈಗ ಆಲ್ರೆಡಿ 6 ಮಂತ್ ಆಯಿತು. ಓಕೆ, 2025ಲ್ಲಿ ಇಲ್ಲಿವರೆಗೂ ನಿಮಗೆ ಹಣದ ಪ್ರಾಬ್ಲಮ್ ಕ್ಲಿಯರ್ ಆಗ್ತಾ ಇಲ್ಲ, you are stuck, same situation, no changes ಅಂತಂದರೆ ದಯವಿಟ್ಟು ಇದನ್ನೊಂದ್ಸತಿ ಯೂಸ್ ಮಾಡಿ ನನಗೆ ರಿಸಲ್ಟ್ ಹೇಳಿ. ಯಾಕಂದರೆ ನಾನು ಇದುವರೆಗೂ ಯಾವುದೆಲ್ಲ ಪ್ರಾಡಕ್ಟ್ಸ್ನ ಕೊಟ್ಟಿದ್ದೀನೋ ಅದಕ್ಕೆ ಒಂದು ಪ್ಲೆಂಟಿ ಆಫ್ ಫೀಡ್ಬ್ಯಾಕ್ಸ್ ನನಗೆ ಬಂದಿದೆ. ಸಕ್ಸಸ್ ಕಾಯಿನ್ ಆಗಿರಬಹುದು, ಜಿಬು ಕಾಯಿನ್ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಕಾಯಿನ್ ಆಗಿರಬಹುದು, ಹನುಮಾನ್ ಕಾಯಿನ್ ಆಗಿರಬಹುದು, ಪಿಂಕ್ ಕಾಯಿನ್ ಆಗಿರಬಹುದು, ಇದು ಎಲ್ಲದೂ ನಾನು ಕೊಟ್ಟಿರುವಂಥದ್ದು. ಅದು ಬಿಟ್ಟು ನಾನು ಕ್ರಿಸ್ಟಲ್ ಬ್ರಾಸ್ಲೆಟ್ನು ಸಹ ಕೊಟ್ಟಿದ್ದೀನಿ. ಸೊ ಈ 6 ಮಂತ್ ಅಂದರೆ ಇನ್ನು ನೆಕ್ಸ್ಟ್ 6 ಮಂತ್ ಏನಿದೆಯೋ ಇದು ನಿಮಗೆ ಮ್ಯಾಜಿಕಲ್ ಗೋಲ್ಡನ್ 6 ಮಂತ್ ಆಗಬೇಕು ಅಂತಂದರೆ ದಯವಿಟ್ಟು ಇದನ್ನು ಪರ್ಚೇಸ್ ಮಾಡಿ, ಇದನ್ನು ಯೂಸ್ ಮಾಡಿ, ಇದರದ್ದು ರಿಸಲ್ಟ್ನ ನೀವೇ ನನಗೆ ಹೇಳ್ತೀರಾ. ಯಾಕೆ ನಾನು ಇದನ್ನು ನೆಕ್ಸ್ಟ್ 5 ಮಂತ್ಸ್ ಅಂತ ಹೇಳ್ತಾ ಇದ್ದೀನಿ, ಯಾಕೆ ನಾನು ಇದನ್ನು ನೆಕ್ಸ್ಟು 6 ಮಂತನ್ನ ಗೋಲ್ಡನ್ ಇಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, because ನನ್ನ ಹತ್ರ ಪ್ರಾಡಕ್ಟ್ ಕಡಿಮೆ ಇರುತ್ತೆ, ಇಷ್ಟೇ ಇರೋದು. ಸೊ ಯಾರು ಬುಕ್ ಮಾಡಿ ತೊಗೊಂಡಿರ್ತೀರಾ, ಖಾಲಿ ಆಗತ್ತೆ. ನೆಕ್ಸ್ಟ್ ಮಂತ್ ಮತ್ತೆ ಈ ವಿಡಿಯೋ ನೋಡಿ ಮತ್ತೆ ಕೇಳ್ತೀರಾ, ಅವಾಗಿರೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ನಿಜವಾಗ್ಲೂ ನೆಕ್ಸ್ಟ್ 6 ಮಂತ್ನ ಗೋಲ್ಡನ್ ಇಯರ್ ಆಗಿ ಮಾಡ್ಕೋಬೇಕು. ನಿಮ್ಮ ಲೈಫಲ್ಲಿ ಮನಿ, ಪಂಚಭೂತಗಳು ಹೆಲ್ಪ್ ಮಾಡಬೇಕು ನಿಮ್ಮ ಮನಿ ಕ್ರಿಯೇಷನ್ನಿಗೆ. ಸೊ 5 ಎಲಿಮೆಂಟ್ಸಿಂದ ನಿಮಗೆ ಮನಿ ಇನ್ಕಮ್ ಬರಬೇಕು. ಸೊ ಯೂನಿವರ್ಸಿಂದ ನಿಮಗೆ ಎಲ್ಲ ಪ್ರಾಸ್ಪೆರಿಟಿ, ಹೆಲ್ತ್ ಅಟ್ರಾಕ್ಟ್ ಆಗಬೇಕು ಅಂದರೆ ಈ ಒಂದು ಕಾಯಿನ್ನ ಯೂಸ್ ಮಾಡಿ. ಸೊ ಈ ಒಂದು ಕಾಯಿನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ good health, prosperity, love, abundance, ಇದೆಲ್ಲದನ್ನು, wealth, ಇದೆಲ್ಲದನ್ನು ಇದು ಅಟ್ರ್ಯಾಕ್ಟ್ ಮಾಡುವಂತಹ ಸಿಂಬಾಲ್ ಆಗಿರುತ್ತೆ. ಇದು ನೀವು ನೋಡ್ಬೋದು, ಹುಲು ಸಿಂಬಾಲ್ ಹಿಂಗೆ ಇರೋದು. ಇದು ಅದೇ ರೀತಿಯಾಗಿ ನಾವು ಇದನ್ನು ಲೈಟ್ ಕೋಡ್ ಮಾಡಿರುವಂಥದ್ದು. ಇದನ್ನು ನೀವು ಕೀ ಬಂಚ್ ಆಗಿ ನಿಮ್ಮ ಮನೆ ಕೀ ಬಂಚ್ ಯೂಸ್ ಮಾಡ್ಬೋದು.
ವೆಹಿಕಲ್ ಕೀ ಬಂಚಾಗಿ ಯೂಸ್ ಮಾಡಬಹುದು. ನಿಮ್ಮ ಶಾಪ್ ಇದ್ದರೆ ಶಾಪ್ ಕೀ ಬಂಚಾಗಿ ಯೂಸ್ ಮಾಡಬಹುದು. ಇಲ್ಲ, ನನ್ನ ಹತ್ರ ಯಾವ ಕೀ ಬಂಚಾಗಿ ನಂಗೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, I will keep ಅಂತಂದ್ರೂ ಫೈನ್. ಇದನ್ನು ನಿಮ್ಮ ಜೊತೆಗೆ ನೀವು ಜಸ್ಟ್ ಪರ್ಸಲ್ಲಿ ಇಟ್ಕೊಳ್ಳೋವಂಥದ್ದು. ಇಲ್ಲ, ನಂಗೆ ಪರ್ಸಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ. ಸೊ ಇಷ್ಟು ಆಪ್ಷನ್ಸ್ ನಾನು ಕೊಟ್ಟಿದ್ದೀನಿ. ಇದನ್ನು ಗಂಡ್ಮಕ್ಳು, ಹೆಣ್ಮಕ್ಳು ಯಾರಾದರೂ ಯೂಸ್ ಮಾಡಬಹುದು. ಇದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ತುಂಬ ಜನ ನನಗೆ ಪ್ರಾಡಕ್ಟ್ ತಗೊಳ್ಳುವಾಗ ಕೇಳ್ತೀರ, ನಾನ್ ವೆಜ್ ತಿನ್ಬಹುದಾ, ಹೆಣ್ಮಕ್ಳು ಯೂಸ್ ಮಾಡ್ಬೋದಾ, ಹಾಗೆ ಹೀಗೆ ಅಂತ. ಸಿ, this a product, ಇದು ಒಂದು ಚಾರ್ಮ್, ಓಕೆ. ಇದು ಯಾವುದೇ ರೀತಿಯ ಏನಂತಾರೆ ಮಂತ್ರ ಮಾಟ ಅಂತ ಆ ಥರ ಅಲ್ಲ. ಇದು ತುಂಬ ಚೆನ್ನಾಗಿ ನಿಮ್ಮ ಜೀವನದಲ್ಲಿ ವೆಲ್ತ್, ಅಬಂಡನ್ಸ್, ಹೆಲ್ತ್ನ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಯಾರಿಗೆಲ್ಲ ಬೇಕು ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ಆ್ಯಂಡ್ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ಇದನ್ನು ಸ್ಪೆಷಲಿ ನಾನು 2025ಲ್ಲಿ ಅತಿ ಹೆಚ್ಚು ಹಣ ಕ್ರಿಯೇಟ್ ಮಾಡೋದಕ್ಕೆ ಇದನ್ನು ನೀವು ಬಳಸಿ ಅಂತ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಜೊತೆಗೆ ಇದನ್ನು ತಗೊಂಡಾಗಿಂದ ನೀವು ಯಾವುದಾದ್ರೂ ವಿಷಯ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಅದು ಫುಲ್ಫಿಲ್ ಆಗುತ್ತೆ. ಈಗ ನಿಮಗೆ ಯಾವ ವಿಷಯದಲ್ಲಿ ವೆಲ್ತ್, ಹೆಲ್ತ್, ಮನಿ, ಯಾವ ವಿಷಯದಲ್ಲಿ ನಿಮಗೆ ವಿಶ್ ಫುಲ್ಫಿಲ್ ಆಗಬೇಕಂತಿದೆಯೋ, ಈ ಒಂದು ಹುಲುನ ನೀವು ನೋಡಿದಾಗೆಲ್ಲ you have to pray, "Oh God, ನನ್ನ ಲೋನ್ ಎಲ್ಲ ಕ್ಲಿಯರ್ ಆಗಲಿ, WU LOU clear my loans, WU LOU give me good health." ಈ ರೀತಿಯಾಗಿ ನೀವು ಇದನ್ನು ನೋಡಿದಾಗೆಲ್ಲ ಪ್ರೇಯರ್ ಮಾಡ್ಕೊಳ್ಳೋದು. ಆ್ಯಂಡ್ if you ಹೋಲ್ಡನ್ನು, ನಿಮ್ಗೆ ಹೋಲ್ಡ್ ಮಾಡಿದಾಗಲೇ ಗೊತ್ತಾಗುತ್ತೆ ಆ ಒಂದು ಎನರ್ಜಿ. ಯಾಕಂದರೆ ಇದನ್ನು ನಾವು ಲೈಟ್ ಕೋಡಿಂದ ಮಾಡಿ ಕಳಿಸಿದ್ದೀವಿ. ಸೊ ಇದರ ಉಪಯೋಗ ತಗೊಳ್ಳಿ. ನಾನು ತುಂಬ ಸತಿ ಹೇಳ್ತೀನಿ, ಎಲ್ಲರಿಗೂ ನಾನು ಪ್ರೂವ್ ಮಾಡ್ಕೊಳಕ್ಕಾಗಲ್ಲ ಇದು ಹೀಗೆ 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 ಅಂತ. ನಿಮ್ಮ ನಂಬಿಕೆ ಮತ್ತು ನೀವು ಇದನ್ನು ಹೇಗೆ ಯೂಸ್ ಮಾಡ್ಕೊತೀರಾ ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಜನ ಆಮೇಲೆ ನೀವು ಬೇಜಾರು ಮಾಡ್ಕೊತೀರಾ, ನಾನು ಲೇಟಾಗಿ ವಿಡಿಯೋ ನೋಡಿದೆ, ನನಗೆ ಸಿಕ್ಕಲಿಲ್ಲ, ದಯವಿಟ್ಟು ತರಿಸ್ಕೊಡಿ ಅಂತ. ಇದೆಲ್ಲ ತರಿಸೋದಕ್ಕೆ ತುಂಬ ಕಷ್ಟ. ಮಿನಿಮಮ್ ಆರ್ಡ್ರ್ ಅಂತ ನಾವು ಮಾಡಬೇಕಾಗತ್ತೆ. ಆ್ಯಂಡ್ ಮಾರ್ಕೆಟಲ್ಲಿ ಇದಿಲ್ಲ, I will bet you. ಇದು ಮಾರ್ಕೆಟಲ್ಲೂ ಇಲ್ಲ, ಯಾರ ಹತ್ರನೂ ಇಲ್ಲ. ಹುಲು ಎನರ್ಜೈಸ್ ಲೈಟ್ ಕೋಡ್ ಮಾಡೋರು ಮಾತ್ರ ಇದನ್ನು ಯೂಸು ಮತ್ತು ಸೇಲ್ ಮಾಡೋಕ್ಕೆ ಸಾಧ್ಯ. ಯಾವ್ದಾದ್ರು ನೀವು ಇದೇನದು ಗೋಲ್ಡನ್ ಟೆಂಪಲ್ಲು ಆ ಥರ ಎಲ್ಲಾದರೂ ಹೋದರೆ ಮೇ ಬಿ ಅಲ್ಲಿ ನಿಮಗೆ ಸಿಗಬಹುದೇನೋ, ಬಟ್ ಅಲ್ಲೂ ನಂಗೆ ಸಿಕ್ಕಿಲ್ಲ. ನಾನು ಸರ್ಚ್ ಮಾಡಿದ್ದೀನಿ ಹೋದಾಗೂ. ಸೊ ಲೈಟ್ ಕೋಡ್ ಮಾಡಬೇಕಾಗತ್ತೆ ಈ ಥರದ ಪ್ರಾಡಕ್ಟ್ಸ್ನ, ಹಾಗಾಗಿ ಯಾರೂ ಇಟ್ಟು ಮಾರೋದಿಲ್ಲ. ಸೊ ದಯವಿಟ್ಟು ಬೇಕಾದವರು ಬೇಗ ಬೇಗ ಪರ್ಚೇಸ್ ಮಾಡಿ, ಇಷ್ಟೇ ಇರುವಂಥದ್ದು. ಇದು ನನ್ನ ವಾಟ್ಸಪ್ ನಂಬರ್. Thank you. ಹಾಂ, ಲಾಸ್ಟ್ ಮತ್ತು ಲೀಸ್ಟ್ ಇನ್ನೊಂದು ಹೇಳ್ತಾ ಇದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡಬೇಕು ಮತ್ತೆ ಹೇಳ್ತಾ ಇದ್ದೀನಿ. ನೀವು ಇದನ್ನು ತಗೊಂಡಾಗ ಇದನ್ನೇನು ನೀರಲ್ಲಿ ಹಾಕಿ ತೊಳಿಬೇಕು ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಇದು ನಿಮ್ಮ ಜೀವನಕ್ಕೆ ಬಂದಾದಮೇಲೆ ಇದನ್ನು ಕೀ ಬಂಚಾಗಿ ನೀವು ಮನೆ ಅಥವಾ ವೆಹಿಕಲ್ ಅಥವಾ ಶಾಪ್ ಕೀ ಬಂಚಾಗಿ ಬಳಸಿ. ನಿಮ್ಮ ವಿಶ್ ಏನಿದೆಯೋ ಅದನ್ನು ಹುಳುನ ನೋಡ್ಕೊಳ್ತಾ, thank you ನೀನು ನನ್ನ ಲೈಫಲ್ಲಿ ಬಂದಿರೋದಕ್ಕೆ, ಆ್ಯಂಡ್ ಆ ವಿಶ್ ನನ್ನ ಲೈಫಲ್ಲಿ ಫುಲ್ಫಿಲ್ ಆಗಿದೆ ಅಂತ ನೀವು ವಿಜುವಲೈಸ್ ಮಾಡ್ಕೋಬೇಕು. ಒಂದಕ್ಕಿಂತ ಹೆಚ್ಚು ವಿಶ್ಗಳನ್ನು ನೀವು ಫುಲ್ ವಿಜುವಲೈಸ್ ಮಾಡ್ಕೋಬೋದಾ ಅಂದರೆ ಎಸ್, ಮಾಡ್ಕೋಬಹುದು. ಈ ರೀತಿಯಾಗಿ ಯೂಸ್ ಮಾಡೋದು. ಇದನ್ನು ನೀರಲ್ಲಿ ಹಾಕಿ ತೊಳಿಬೇಕು, ಪ್ರೇಯರ್ ಮಾಡಬೇಕು, ಪೂಜೆ ಮಾಡಬೇಕು, ಅವೆಲ್ಲ ಏನೂ ಇರೋದಿಲ್ಲ. ಓಕೆ, thank you. ಬೇಗ ಪರ್ಚೇಸ್ ಮಾಡಿ.